ವೀಕ್ಷಕರೇ, ಜೀವನ ಅಂದ್ರೆ ಒಂದಲ್ಲ ಒಂದು ಸಮಸ್ಯೆಯಿಂದ ಕೂಡಿರುತ್ತೆ. ಸಾಕಪ್ಪ ಈ ಜೀವನನೇ ಅಂದ್ಕೊಂಡ್ಬಿಡ್ತೀರಿ. ಯಾಕಂದ್ರೆ ದಿನನಿತ್ಯ ಒಂದಲ್ಲ ಒಂದು ಸಮಸ್ಯೆಗಳು, ಆರ್ಥಿಕ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳು, ಹೌದಾ? ಈಗ ನೋಡಿ, ಬೆಳಿಗ್ಗೆ 500 ರೂಪಾಯಿ ಇದ್ರೆ ಸಾಯಂಕಾಲ 1 ರೂಪಾಯಿ ಉಳಿಯಲ್ಲ. ತಿಂಗಳ ಸಂಬಳ ಯಾವುದಕ್ಕೂ ಸಾಲ್ತಾ ಇರಲ್ಲ. ಆರೋಗ್ಯ ಸಮಸ್ಯೆಗಳು ಒಂದು ವಾರ ಚೆನ್ನಾಗಿದ್ರೆ ಇನ್ನೊಂದು ವಾರ ಚೆನ್ನಾಗಿರೋದಿಲ್ಲ. ಈ ರೀತಿಯಾಗಿ ಅನೇಕ ಸಮಸ್ಯೆಗಳು, ಮನೆಯಲ್ಲಿ ಕಲಹ, ಕಿರಿಕಿರಿ, ನಿಮಗೆ ಮನೆಯಲ್ಲಿ ದಿನನಿತ್ಯ ನೋಡಿ ಸಾಕಾಗಿರುತ್ತೆ. ಈ ಜಂಜಾಟದಿಂದ ಯಾವಾಗಪ್ಪ ನಮಗೆ ಪಾರು, ಈ ಸಾಲ ಬಾಧೆಗಳು, ಇಂತಹ ಸಮಸ್ಯೆಗಳು, ನೂರಾರು ಸಮಸ್ಯೆಗಳು ಕಾಡ್ತಾ ಇರುತ್ತೆ. ವೀಕ್ಷಕರೇ, ಈಗ ಟೆನ್ಷನ್ ಮಾಡ್ಕೋ ಅಗತ್ಯ ಇಲ್ಲ. ನಿಮ್ಮ ಮನೆಯಲ್ಲಿ ಕೆಲವೊಂದು ವಸ್ತುಗಳಿಂದಲೇ ನೀವು ಇದನ್ನ ಪರಿಹಾರ ಮಾಡ್ಕೋಬಹುದು. ನಾನು ಮೊದಲೇ ಹೇಳಿದ್ದೀನಿ, ನಮ್ಮ ಪರಿಸರದಲ್ಲಿ ನಮ್ಮ ಮನೆಯಲ್ಲಿ ಸಿಗುವಂಥ ವಸ್ತುಗಳಲ್ಲಿ ಒಂದು ದೈವಿ ಶಕ್ತಿ ಇರುತ್ತೆ. ವೀಕ್ಷಕರೇ, ನಿಮಗೆ ಗೊತ್ತಿರಬಹುದು ಅರಿಶಿಣ. ಈ ಅರಿಶಿಣದಿಂದ ವೀಕ್ಷಕರೇ, ನಾವು ಅನೇಕ ಪೂಜಾ ಕಾರ್ಯಕ್ರಮಗಳಿಂದ ಹಿಡಿದು ಮುತ್ತೈದೆಯವರೆಗೂ, ಹೌದಾ, ಯಾವುದೇ ಒಂದು ಪೂಜೆ ಪುನಸ್ಕಾರಗಳಲ್ಲಿ ಅರಿಶಿಣವನ್ನ ಯೂಸ್ ಮಾಡ್ತೀವಿ. ಅರಿಶಿಣಕ್ಕೆ ಬಹಳ ಮಹತ್ವ ಇದೆ, ಅದರದ್ದೇ ಆದಂಥ ಒಂದು ಪ್ರಾಮುಖ್ಯತೆ ಇದೆ. ಅದಕ್ಕೆ ಈ ಒಂದು ಅರಿಶಿಣದಿಂದ ನಮ್ಮ ಮನೆಯಲ್ಲಿ ಆಗುವಂಥ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೋಬೋದು. ವೀಕ್ಷಕರೇ, ಇವಾಗ ಯಾವುದಾದ್ರೂ ಕೆಲಸಕ್ಕೆ, ಪ್ರಮೋಷನ್ಗೆ ಏನಾದರೂ ಬಿಸ್ನೆಸ್ ಮಾಡ್ತಾ ಇರ್ತೀರಿ, ಇಂಪ್ರೂವ್ಮೆಂಟ್ ಆಗ್ತಾ ಇರಲ್ಲ, ಅಂತಹ ಸಮಸ್ಯೆಗಳು, ಇಲ್ಲ ಒಬ್ರು ಹಣ ಕೊಡಬೇಕು ಅಂತ ಇರ್ತಾರೆ, ಅಥವಾ ಏನಾದರೂ ಕೆಲಸಗಳು ಇರ್ತವೆ, ಅಡೆತಡೆ ಏನಾದರೂ ಆಗ್ತಾ ಇದ್ರೆ ಏನ್ ಮಾಡ್ಬೇಕಾಗುತ್ತೆ ಇಲ್ಲ, ಅರಿಶಿಣದಿಂದ ವೀಕ್ಷಕರೇ, ಅರಿಶಿಣದಿಂದ ನಿಮ್ಮ ಮನೆಯ ಬಾಗಿಲ ಮುಂದೆ ವೀಕ್ಷಕರೇ, ನಿಮ್ಮ ಮನೆಯ ಬಾಗಿಲ ಮುಂದೆ ಸ್ವಸ್ತಿಕ್ ಚಿಹ್ನೆಯನ್ನ ಬಿಡಿಸ್ಬೇಕು. ಈ ತರ ಬಿಡಿಸೋದ್ರಿಂದ ಏನಾಗ್ತದೆ, ನಿಮ್ಮ ಮನೆಯಲ್ಲಿ ಆಗುವಂಥ ಕಿರಿಕಿರಿ, ಜಗಳಗಳು, ಅಥವಾ ನೀವು ಏನೋ ಅನ್ಕೊಂಡಿರೋ ಕಾರ್ಯಗಳು, ಕೆಲಸಗಳು, ಹೌದಾ, ಹೊರಗಡೆ ಬಿಸ್ನೆಸ್ ಆಗಲಿ, ಇವತ್ತು ಪ್ರಮೋಷನ್ ಆಗ್ಬೇಕಿತ್ತು, ಇವತ್ತು ಇಂಟರ್ವ್ಯೂ ಇತ್ತು ಅಂತ ಏನಾದರೂ ಇದ್ರೆ ಅವೆಲ್ಲ ಕೆಲಸಗಳು ನಿಮಗೆ ಜಯ ಕೊಡುತ್ತೆ ಒಂದು ಅರಿಶಿಣದ ಸ್ವಸ್ತಿಕ್ ಚಿಹ್ನೆಯಿಂದ. ಇಲ್ಲ ಮನೆಯಲ್ಲಿ ಕಿರಿಕಿರಿ ಆಗ್ತಾ ಇದೆ, ಜಗಳಗಳು, ಮಾನಸಿಕ ನೆಮ್ಮದಿನೇ ಇಲ್ಲ, ಆರೋಗ್ಯ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆಗಳು ಅಂತ ಏನಾದ್ರೂ ಇದ್ರೆ ವೀಕ್ಷಕರೇ, ಅರಿಶಿಣ ಒಂದು ತಾಮ್ರದ, ನಿಮಗೆ ರಾಗಿ ಚೆಂಬು ಗೊತ್ತಿದೆ, ತಾಮ್ರದ ಚೆಂಬು ಅಂತ ಹೇಳ್ತೇವೆ. ಆದ್ರೆ ರಾಗಿ ಚೆಂಬಲ್ಲಿ ಅರಿಶಿಣದ ನೀರನ್ನ ಹಾಕಿ ತುಳಸಿ ಎಲೆಗೆ ಹಾಕಬೇಕು. ಪ್ರತಿನಿತ್ಯ ಪ್ರತಿದಿನ ಬೆಳಿಗ್ಗೆ ಇದನ್ನ ಹಾಕಬೇಕು. ಇದರಿಂದ ಏನಾಗ್ತದೆ, ಹೌದಾ, ಸಂಪೂರ್ಣವಾಗಿ ಮನೆಯಲ್ಲಿ ಯಾವುದೇ ಒಂದು ದೃಷ್ಟಿ ಆಗಲಿ, ಕೆಟ್ಟ ದೃಷ್ಟಿ ಆಗಲಿ, ವಾಮಾಚಾರ ಆಗಲಿ, ಆರ್ಥಿಕ ಸಮಸ್ಯೆಗಳಾಗಲಿ, ಆರೋಗ್ಯ ಸಮಸ್ಯೆಗಳ ಯಾವುದೂ ಇರೋದಿಲ್ಲ. ಎಲ್ಲ ಪರಿಹಾರ ಆಗುತ್ತೆ. ಈ ಒಂದು ಸಣ್ಣ ಉಪಾಯ ನೀವು ಏನಾದರೂ ಪ್ರತಿನಿತ್ಯ ಮಾಡಿದ್ರೆ, ಸುಮ್ಮನೆ ಕೂತ್ಕೊಂಡ್ರೆ ಯಾವುದು ಏನೂ ಆಗೋದಿಲ್ಲ. ಈ ಒಂದು ಜ್ಯೋತಿಷ್ಯದ ತಂತ್ರಗಳನ್ನು ನೀವು ಪ್ರಯೋಗ ಮಾಡ್ಕೊಳ್ಳಿ, ನಿಮ್ಮ ಜೀವನ ಒಂದು ಏಳಿಗೆ ಆಗುತ್ತೆ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.